ನಮಸ್ತೆ, Terrace Garden Recipe. ಇವತ್ತು ನೋಡಿ, ಇದು ಹೂವು ಬಿಟ್ಟಿದೆ ಫಸ್ಟ್ ಸರಿ. ಯಾಕೆಂದರೆ ಈ ಕಡೆ ಪಾಟ್ ಚೇಂಜ್ ಮಾಡಿದ್ನಲ್ವ, ಪಿಲ್ಲರ್ ಹತ್ರ ಇದ್ದಿದ್ದು. ಅದಾದಮೇಲೆ ಸ್ವಲ್ಪ 52 ಹೂವು ಅರಳಿದೆ, ಮೊಗ್ಗು ಇದ್ದಾವೆ. ಇದು ಸ್ವಲ್ಪ ಲೇಟೇ ಆಯಿತು ನಾನು ಅಪ್ಲೋಡ್ ಮಾಡೋಕ್ಕೆ, ಯಾಕೆಂದರೆ ನಿಮಗೆಲ್ಲ ಗೊತ್ತು ನಾನು ಊರಲ್ಲಿದ್ದೀನಿ. ಅದು ಊರಿಂದ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ ಬೆಳಗ್ಗೆ ಹೊತ್ತು ನಮ್ಮ ತಂಗಿಗೆ ಫಿಸಿಯೋಥೆರಪಿ, ಅವರು ಅವಳ ಸ್ನಾನ, ಅವಳ ಆಮೇಲೆ ಯಾವಾಗಲೂ ಜೊತೆಗಿರಬೇಕು ಇನ್ನೂ ಸ್ವಲ್ಪ ದಿನ. ಅದರಿಂದ ನನಗೆ ವಿಡಿಯೋಗಳು ಮಾಡೋಕ್ಕಾಗ್ತಿಲ್ಲ. ಅಲ್ಲಿರೋ ವಿಡಿಯೋನೇ ನಾನು ಬಿಡುವಿದ್ದಾಗ ನಿಮಗೆ ವಾಯ್ಸ್ ಕೊಟ್ಬಿಟ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋಗಳು ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲನ್ನು ಬಟನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇದು ಪಿಂಕ್ ಕಲರು ನಾಟಿದು ಅರಳಿದೆ. ಅದು ರೆಡ್ಡು ನೋಡ್ಸಿದ್ನಲ್ವ ಅದು. ಅದಾದಮೇಲೆ ಹೂವು ತೋರಿಸ್ಕೊಂಡು ನಾನು ಇವತ್ತು ಗಾರ್ಡನ್ ಅಪ್ಡೇಟ್ ಕೊಟ್ಕೊಂಡು ನಿಮಗೆ ಹಣ್ಣಿಂದ ಹಾರ್ವೆಸ್ಟು ತೋರಿಸ್ತೀನಿ. ಇನ್ನೂ ಒಂದು ಹೊಸ ಹಣ್ಣು ಅದಷ್ಟಕ್ಕದೇ ಬಿದ್ದೋಗಿತ್ತು, ಆದರೆ ಅಷ್ಟೇನು ಚೆನ್ನಾಗಿ ಬಂದಿಲ್ಲ. ತೋರಿಸ್ತೀನಿ ನಿಮಗೆ ಯಾವ ಥರ ಯಾವ ಹಣ್ಣು ಅಂತ. ತುಂಬ ದಿನ ಆಯಿತು ನಾನು ಅದನ್ನು ಕಾಯೋಕ್ಕೆ, ಆದರೆ ಬಂದಿದೆ, ನೋಡಿಸ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇದು ಗಾರ್ಡನ್ನು. ಆಮೇಲೆ ನಾನು ಗಾರ್ಡನ್ನು ಊರಿಗೆ ಹೋಗೋಷ್ಟೊತ್ತಿಗೆ ಏನೇನು ಚೇಂಜ್ ಮಾಡಿದ್ದೀನಿ, ಯಾವ ಗಿಡಗಳು ರಿಪಾಟ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ ಅಂತೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೊಂದು ವಿಡಿಯೋಗಳು ಇದ್ದಾವೆ. ಅದು ಅಲ್ಲದೆ ಲಾಲ್ಬಾಗಿಂದ ತಂದ ದಾಸವಾಳದ ಗಿಡ ರೀಪಾಟಿಂಗು, ಅದರಲ್ಲಿ ಎಷ್ಟು ಕಷ್ಟ ಆಯಿತು, ಅದು ಇನ್ನೂ ಚೇತರಿಸ್ಕೊಂಡಿರಲಿಲ್ಲ. ನಾನು ಊರಿಗೆ ಬರೋವರೆಗೂ ಚೇತರಿಸ್ಕೊಂಡಿರಲಿಲ್ಲ. ಅವೆಲ್ಲ ತೋರಿಸ್ತೀನಿ ನಿಮಗೆ. ಇದು ನಾನು ಕಟಿಂಗ್ ಇಟ್ಟಿದ್ದು ಸುಮಾರು ಅದು 1.5 ವರ್ಷದ ಗಿಡ. ಆ ಚಿಕ್ಕ ಪಾಟಲ್ಲಿರೋದ್ರಿಂದ ಅಷ್ಟರಲ್ಲೇ ಇದೆ. ಅದು ನಾಟಿದ್ದು ಪಿಂಕ್ದು. ಅದು ನಮ್ಮ ತಂಗಿಗೆ ಬೇಕು ಅಂತ ಹೇಳಿದ್ದಕ್ಕೆ ಇನ್ನೊಬ್ಳಿದ್ದಾಳೆ, ಅವಳಿಗೆ ಬೇಕು ಅಂತ ಹಂಗೆ ಇಟ್ಟಿದ್ದೀನಿ. ಇದು ನೋಡಿ ಜುಮ್ಕ ಮಂದಾರ, ನಮ್ಮ ತಂಗಿಗೆ ಮನೆಯಿಂದ ಕಟಿಂಗ್ ತಂದು ಇಟ್ಟಿದ್ದು. ಇವಾಗ ಅವ್ರ ಮನೇಲಿ ಅದು ಹುಳ ಬಂದು ಗಿಡ ಹೋಯ್ತು. ಇವಾಗ ನಾನು ಇದರಲ್ಲಿ ನನ್ನ ಹತ್ರ 3 ಗಿಡ ಇದೆ, ಅವಳಿಗೊಂದು ಗಿಡ ಕೊಡ್ತೀನಿ ಗ್ರೋ ಬ್ಯಾಗ್ ಜೊತೆಗೆ. ಅದನ್ನು ತೋರಿಸ್ತೀನಿ ನನಗೆ ಎಷ್ಟು ದೊಡ್ಡದಿತ್ತು, ನಾನು ಹೆಂಗೆ ತಗೊಂಡೋದೆ ಅಂತ. ಅಲ್ಲಿ ಆದಷ್ಟು ನಾನು ಗಾರ್ಡನ್ ಕೆಲಸ ಮಾಡಿದಾಗ ನಿಮಗೆ ವಿಡಿಯೋ ತೋರಿಸ್ತೀನಿ. ಇಲ್ಲಿ ದಾಸವಾಳ ಇವತ್ತು ಅರಳಿರೋ ತೋರಿಸ್ಕೊಂಡು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ಬರೀ ರೀಪಾಟ್ ವಿಡಿಯೋನೇ ಹಾಕಿದ್ರೆ ನಿಮಗೂ ಬೋರ್ ಆಗುತ್ತಲ್ವ. ರೀಪಾಟ್ ಮಾಡಿರೋ ಇನ್ನೂ ಒಂದೆರಡು ಇದ್ದಾವೆ. ಯಾಕೆಂದರೆ ಬರೋಷ್ಟೊತ್ತಿಗೆ ನಾನು ಪ್ರತಿಯೊಂದು ರೀಪಾಟ್ ಮಾಡಬೇಕಾಗಿತ್ತು, ಯಾಕೆ ಭಾಳ ದಿನ ಇರ್ತೀನಲ್ವ ಆವಾಗ ಅಂತ. ಇವು ನೋಡಿ, ನಾನು ಕೆಲಸ ಮಾಡ್ತಾ ಮಾಡ್ತಾನೆ ಗುಲಾಬಿ ಗಿಡ ರೀಪಾಟ್ ಮಾಡ್ಕೊಂಡಿದ್ದೀನಿ. ಇದು ಲಾಲ್ಬಾಗಿಂದ ತಂದಿದ್ದು ಡಬಲ್ ಕಲರು ಅರಳಿದೆ. ಇದು ಫಸ್ಟ್ ತಂದಿದ್ದು ಆರೆಂಜು. ಇದನ್ನು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತಾ ಇದ್ದಾವೆ. ಅಂದರೆ ನಾನು ರೋಜಾ ಗಿಡ ಕಡೆ ಇಟ್ಟಿಲ್ಲ. ಇದು ಕಾಕಡ, ನನಗೆ ಇವ್ರು ಒಬ್ಬರು ತಂದು ಮೆಟ್ಲ ಮೇಲೆ ಇಟ್ಟೋಗಿದ್ರು ಅಂತ ಹೇಳಿದ್ನಲ್ಲ ಅವರು, ಅದನ್ನು ಇವಾಗ ಚೆನ್ನಾಗಿ ಚಿಗುರ್ಕೊಂಡು ಈ ಸರಿ ಕಾಕಡ ಗಿಡ ಇದೊಂದು ಫಸ್ಟು ಸ್ಟಾರ್ಟಿಂಗ್ ಇದೊಂದೇ ಇದ್ದಿದ್ದು. ಇವಾಗ ನಮಗೆ ಕೆಂಪು ಎಲ್ಲ ಬಂದಿರೋದು. ಆ ಗಿಡ ಬರ್ತಾನೇ ಇರಲಿಲ್ಲ ನನ್ನ ಹತ್ರ, ಇವಾಗ ಚೆನ್ನಾಗಿ ಬೆಳೀತಾ ಇದೆ. ಇಲ್ಲೆಲ್ಲ ನಾನು ಇದು ನೋಡಿ ಸ್ಟ್ರಾಬೆರಿ ಇದು ಅಲ್ಲ, ಅದು ಚಿಕ್ಕದು ಇದು ಬರುತ್ತೆ, ಅದು ಬೇಕ್ರಿಲೆಲ್ಲ ಹಾಕ್ತಾರೆ ನೋಡು, ಬಾರ್ಬರಸ್ ಚೆರಿ, ಸಾರಿ ಬಾರ್ಬರಸ್ ಚೆರಿ ಗಿಡ. ಇದು ದಾಳಿಂಬೆ ಗಿಡ. ನಾನು ಕಟ್ ಮಾಡ್ತಾಯಿದ್ದೆ, ಚೆನ್ನಾಗಿ ಕಟ್ ಮಾಡಿ ಎಲ್ಲ ಇದು ಮಾಡಿದ ಮೇಲೆ, ಪ್ರೂನ್ ಮಾಡಿದ್ಮೇಲೆ ಚೆನ್ನಾಗಿ ಚಿಗುರು ಬರ್ತಾಯಿದೆ. ಚಿಗುರು ಬಂದಮೇಲೆ ಈ ಥರ ಬಿಡಬಾರ್ದು ನೋಡಿ, ಈ ಥರ ಕೊನೆ ಟಿಪ್ಪು ಇದು ಮಾಡ್ಬೇಕು, ಇಲ್ಲಾಂದ್ರೆ ಉದ್ದ ಬೆಳೀತಾ ಹೋಗುತ್ತೆ, ಹೂವು ಬರೋಲ್ಲ. ಟಿಪ್ ಕಟ್ ಮಾಡಿದರೆ ಅಲ್ಲಿಂದ 2-3 ಬ್ರಾಂಚಸ್ ಬಂದು ಹೂವನೂ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಕೆಳಗೆ ಕಾಣಿಸ್ತಾ ಇರ್ಬೋದು ಹೂವು ಸ್ಟಾರ್ಟ್ ಆಗಿರೋದು. ಹಂಗೆ ಸ್ಟಾರ್ಟ್ ಆದಾಗ ನಿಮಗೆ ಈ ಥರ ಉದ್ದುದ್ದ ಬಂದಿರೋ ಟಿಪ್ಪೆಲ್ಲ ಕಟ್ ಮಾಡಿ, ತುಂಬ ಉದ್ದ ಬೆಳೆಯೋಕ್ಕೆ ಬಿಡಬೇಡಿ. ಆವಾಗ ಗಿಡ ಬುಷಿಯಾಗಿ ಬೆಳೆಯುತ್ತೆ, ಬ್ರಾಂಚಸ್ಸು ಜಾಸ್ತಿ ಆಗುತ್ತೆ, ಹೂವು ಕಾಯಿನೂ ಜಾಸ್ತಿ ಆಗುತ್ತೆ. ಅದರಿಂದ ಹಂಗೆ ಮಾಡ್ಕೋಬೇಕು ನೋಡಿ. ಅದು ಕಟ್ ಮಾಡಿದ್ದು 3 ಬ್ರಾಂಚಸ್ ಆಗಿದೆ. ಈ ಥರ ಕಟ್ ಇದು 2 ಆಗಿದೆ. ಈ ಥರ ಒಂದರಲ್ಲಿ ನಾವು 2-3 ಬ್ರಾಂಚಸ್ ಬರೋಂಗೆ ಟಿಪ್ ಕಟ್ ಮಾಡಿದ್ರೆ ಹಣ್ಣಿನ ಗಿಡ ಆಗಲಿ, ಹೂವಿನ ಗಿಡ ಅದರಲ್ಲಿ ತುಂಬ ಗಿಡದಲ್ಲಿ ಮಾಡೋಕ್ಕಾಗಲ್ಲ. ದಾಸವಾಳದ್ರಲ್ಲಿ ಹೂವು ಮೊಗ್ಗು ಬರೋಷ್ಟೊತ್ತಿಗೆ ಮಾಡ್ಕೋಬೋದು. ಆಮೇಲೆ ಮಲ್ಲಿಗೆ ಗಿಡದಲ್ಲೂ ಮೊಗ್ಗು ಬರೋಕ್ಕಿಂತ ಮೊದಲು ಮಾಡ್ಕೋಬೇಕು ಬ್ರಾಂಚಸ್ಸು. ಇಂಥಲ್ಲೆಲ್ಲ ನಾವು ಮಾಡಬೇಕು. ಒಂದೊಂದು ಗಿಡದಲ್ಲಿ, ಟೊಮೊಟೊ ಗಿಡದಲ್ಲಿ ಆ ಥರ ಮಾಡೋಕ್ಕಾಗಲ್ಲ, ಮೆಣಸಿನ ಗಿಡದಲ್ಲಿ ಮಾಡ್ಕೋಬೋದು. ಮತ್ತು ಟಿಪ್ ಕಟ್ ಮಾಡ್ಕೊಂಡ್ರೆ ಬ್ರಾಂಚಸ್ ಜಾಸ್ತಿ ಆಗುತ್ತೆ. ಟೊಮೊಟೊ ಗಿಡ ಟಿಪ್ ಕಟ್ ಮಾಡಿದರೆ ಚೆನ್ನಾಗಿ ಬರಲ್ಲ ಅದು. ಅದರಿಂದ ಒಂದೊಂದು ಗಿಡ ಆ ಥರ ಇರುತ್ತೆ. ನೀವು ಮಾಡ್ತಾ ಮಾಡ್ತಾ ನಮಗೆ ಅನುಭವ ಬರುತ್ತೆ. ಇದು 2 ಗಿಡ ಇದೆ ದಾಳಿಂಬೆ ಗಿಡ, 2 ಗಿಡಕ್ಕೂ ನಾನು ಅದೇ ಥರ ಮಾಡ್ತೀನಿ ನೋಡಿ. ಮುಂದ್ಗಡೆ 3 ಎಲೆ ಇರುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ತೆಗೆದು ಬುಡಕ್ಕೆ ಹಾಕ್ಬಿಡ್ತೀವಿ. ಆವಾಗ ಅಲ್ಲಿಂದ 2 ಅಥವಾ 3 ಬ್ರಾಂಚಸ್ ಬರುತ್ತೆ. ಎಳೆ ವರ್ಕ್ ಇದು ದಾಳಿಂಬೆ ಗಿಡ ಮಾತ್ರ ವರ್ಷಕ್ಕೊಂದು ಸರಿ ಪೂರ್ತಿ ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಡ್ರೇ ನಮಗೆ ಗಿಡ ಚೆನ್ನಾಗೂ ಇರುತ್ತೆ, ಕಾಯಿ ಹೂವನೂ ಜಾಸ್ತಿ ಬರುತ್ತೆ. ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಡಾಗ ಸ್ವಲ್ಪ ಗೊಬ್ಬರ ಕೊಟ್ಕೋಬೇಕು ನಾವು. ನಾನು ಬರೋವಾಗ ಇದಕ್ಕೆಲ್ಲ ವರ್ಮಿ ಕಾಂಪೋಸ್ಟು ಹಣ್ಣಿನ ಗಿಡಕ್ಕೆ ಕೊಟ್ಟಿದ್ದೀನಿ. ಅದಾದಮೇಲೆ ನಾನು ಇಲ್ದಾಗ ಸ್ವಲ್ಪ ಕಿಚನ್ ವೇಸ್ಟೆಲ್ಲ ನೀರಲ್ಲಿ ಹಾಕ್ಬಿಟ್ಟು ಒಂದೆರಡು ದಿನ ಬೆಲ್ಲ ಹಾಕಿ ಇಟ್ಬಿಟ್ಟು ಕೊಡೋದು ಹೇಳಿದ್ದೀನಿ. ಅದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ, ಹೊಸಬ್ರಿಗೆ ಗೊತ್ತಿರಲ್ಲ ಅಲ್ವ, ಅದನ್ನು ಹುಡ್ಕೋಕ್ಕೂ ಆಗಲ್ಲ ಅವ್ರಿಗೆ. ಅದರಿಂದ ನಾನು ಇದರಲ್ಲಿ ಒಂದು ಸರಿ ವಿಡಿಯೋ ಮಾಡಿದ್ದೀನಿ, ಕೊಡ್ಬೇಕಾದ್ರೆ ಫಸ್ಟ್ ಒಂದು ಸರಿ ಮಾಡೇ ಬಂದಿದ್ದೀನಿ ಅದನ್ನು. ನೋಡಿ, ಇದು ಆಪಲ್ ಬೇರಲ್ವ, ಇದು ತುಂಬ ದೊಡ್ಡದಾಗುತ್ತೆ. ಯಾಕೋ ಇದು ಫಸ್ಟ್ ಟೈಮ್ ಅಲ್ವಾ, ಸರಿಯಾಗಿ ಆಗಿಲ್ಲ, ಕಲರ್ ಚೇಂಜ್ ಆಗಿತ್ತೆ, ಅದೆಷ್ಟಕ್ಕದೇ ಉದುರೋಗಿತ್ತು. ಅದೊಂದು ತೊಗೊಂಡಿದ್ದೀನಿ ನಾನು. ಇನ್ನೂ ಒಂದು 3 ಇದ್ದಾವೆ, ಅವು ತೆಗೆದುಬಿಟ್ರೆ ಮತ್ತೆ ಚಿಗುರು ಬರುತ್ತೆ. ಇದನ್ನು ಅಷ್ಟೇ ತುಂಬ ಉದ್ದ ಬೆಳೆಯುತ್ತೆ. ನಾವು ಇದನ್ನು ಹಂಗೆ ಟಿಪ್ ಕಟ್ ಮಾಡಬೇಕು, ಇಲ್ಲಾಂದರೆ ಉದ್ದ ಬೆಳೆಯೋದು ಗಿಡ ಉದ್ದ ಹೋಗುತ್ತೆ ಹೊರ್ತು ಕಾಯಿ ಹೂವು ಬರಲ್ಲ. ಅದರಿಂದ ನೋಡಿ, ಇದು ಜುಮ್ಕ ಮಂದಿರ ಇನ್ನೊಂದು ಗಿಡ, ಅಲ್ಲೊಂದು ತೋರಿಸಿದ್ನಲ್ಲ ಸ್ಟಾರ್ಟಿಂಗು, ಅದೊಂದು, ಇದೊಂದು 3. ಈ ಮೂರರಲ್ಲಿ ನಾನು ಒಂದು ಅವಳಿಗೆ ಕೊಡ್ತೀನಿ, 2 ನಾನು ಇಟ್ಕೊತೀನಿ. ಅವ್ರನ್ನ ನೋಡಿ ಇವಾಗ ಅಲ್ಲಿಂದ ಕಟಿಂಗ್ ತಂದು ನಾನು ಇಟ್ಟಿರೋದಕ್ಕೆ ಇವಾಗ ಅವರಲ್ಲಿ ಹೋಗಿರೋದಕ್ಕೆ ಅವ್ರಿಗೂ ಒಂದು ಗಿಡ ಬಂತು ಈ ಥರ. ಅದಕ್ಕೆ ನಾವು ಹೋದ ತಕ್ಷಣವೇ ಈ ಥರ ಒಂದು ಕಟಿಂಗ್ ಇಟ್ಕೋವಾಗ 2-3 ಇಟ್ಕೋಬೇಕು ನೋಡಿ. ಇದನ್ನು ನಾನು ಅವಳಿಗೆ ಕೊಡ್ತೀನಿ. ಇಷ್ಟು ದೊಡ್ಡದಿದೆ ಗಿಡ ಇದು.
ಹೋಗಬೇಕಾದ್ರೆ ಯಾವ ವೆಹಿಕಲ್ ಹೋದ್ರಿಗಿನ ಅದರಲ್ಲಿ ಇಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಹತ್ರ ಹೋಯ್ತಂತೆ ಇದು ಬಂದು. ಆಮೇಲೆ ಇದು ಲಾಲ್ಬಾಗಿಂದ 4 1ರಲ್ಲೇ ಇದ್ವಲ್ಲ, ಅದು ಇದು ಚಿಗುರ್ತಾ ಇದೆ. ಇದು ಮೂರನೇ ಗಿಡ, ಎರಡು ಗಿಡ ದೊಡ್ಡವಿತ್ತು, ಇದು ಮೂರನೇ ಗಿಡ. ಇನ್ನೊಂದು ತುಂಬ ಚಿಕ್ಕದು, ಅದು ಇನ್ನೂ ಇವಾಗ ಸೆಟ್ ಆಗ್ತಿದೆ. ಒಟ್ಟು 4 ಗಿಡನೂ ಬದುಕಿದೆ. ಆಮೇಲೆ ಎಲೆಗೆ ನಾನು ಹಗ್ಗ, ಇದು ನಾರು, ತೆಂಗಿಂದು ನಾರಿನ ಹಗ್ಗ ಬರುತ್ತಲ್ಲ, ಅದನ್ನು ಸುತ್ತೋದು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ತೋರಿಸಿ ಮಾಡೋದು ತೋರಿಸಿಲ್ಲ, ಸುತ್ತಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಆದ್ರೂ ತುಂಬ ಕೆಲಸ ಇತ್ತು ಅದು, ದಿನ ಒಂದು 3 ದಿನ ಕೆಲಸ ಆಯಿತು ನೋಡಿ. ಇದು ಪೂರ್ತಿ ನಾನು ಇಲ್ಲೇವರೆಗೂ ಸುತ್ತಿದ್ದೀನಿ. ಆ ಸುತ್ತಿ ಇವಾಗ ಅದು ಆ ಥರ ಸುತ್ತಿ ಇಟ್ಬಿಟ್ರೆ ನಾವು ಸೇಮು ಇವಾಗ ನಾವು ಎದಕ್ಕೆ ಆಸರೆ ಇಟ್ಟಿದ್ದೀವಲ್ಲ ಆ ಥರನೇ ಹಬ್ಕೊಂಡು ಹೋಗುತ್ತೆ. ಇನ್ನೂ ಸ್ವಲ್ಪ ಬಾಕಿ ಇದೆ, ಇದನ್ನೆಲ್ಲ ಹೋಗೋಷ್ಟೊತ್ತಿಗೆ ಸುತ್ತಬೇಕು, ಯಾಕೆಂದರೆ ಕೈ ನೋವು ಬರುತ್ತೆ, ಅದು ದಿನಕ್ಕೆ ಸುತ್ತೋಕ್ಕಾಗಲ್ಲ. ಸುಮಾರು 4 ಬಂಡಲ್ಲು ಸುತ್ತಿದ್ದೀನಿ, ಇನ್ನೂ ಒಂದು 4-5 ಬಂಡಲ್ ಸುತ್ತಿದರೆ ಸರಿ ಹೋಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿಂದ ಮಾಡಿದ್ದೀನಿ. ಇದು ಎರಡನೇ ಗಿಡ ಚಿಕ್ಕದು, ಆ ಕಡೆ ಗಿಡ ಸ್ವಲ್ಪ ದೊಡ್ಡದಾಗಿ ಬೆಳೆದಿದೆ. ಇವಕ್ಕೆಲ್ಲ ನಾನು ಹಬ್ಬಕ್ಕೆ ಇಲ್ಲಿಂದ ಅಲ್ಲೇವರೆಗೂ ಅಂತಲೇ ಮಾಡಿದ್ದೀನಿ, ಯಾಕೆಂದರೆ ಸೀಟ್ ಕೆಳಗಡೆ ಬರುತ್ತೆ ಹಗ್ಗ, ಆವಾಗ ಬಿಸಿಲು ಬೀಳಲ್ಲ, ಎಲೆ ಬಳ್ಳಿನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಇದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಆ ಥರ 3 ಲೇಯರು ಫಸ್ಟ್ ಹಗ್ಗ ಹಾಕ್ಕೊಂಡಿದ್ದೀನಿ. ಇವಾಗ ಆ ಹಗ್ಗಕ್ಕೆ ನಾನು ಇನ್ನೊಂದು ಹಗ್ಗ ತಗೊಂಡು ಸುತ್ತೀನಿ. ಇಲ್ಲಿ ಚೇಪೆಕಾಯಿ ಸ್ವಲ್ಪ ಹಣ್ಣಾಗಿದೆ, ಹಣ್ಣಂದರೆ ತುಂಬ ಹಣ್ಣಾಗಿಲ್ಲ, ತುಂಬ ದೋರ್ಗಾಯಿ ಇದೆ. ಈ ಥರ ಇದ್ರೇ ನಮ್ಮ ಮನೇಲಿ ಇಷ್ಟಪಡ್ತಾರೆ. ಅವನ್ನೊಂದು ಹಾರ್ವೆಸ್ಟ್ ಮಾಡ್ತೀನಿ. ಇದು ಬೀಜದಿಂದ ಬಂದಿರೋದು. ಈ ಹೋದ ವರ್ಷ ತುಂಬ ಕಮ್ಮಿ ಬಿಟ್ಟಿತ್ತು ಹಣ್ಣು, ಈ ವರ್ಷ ತುಂಬ ಜಾಸ್ತಿನೇ ಬಿಟ್ಟಿದೆ. ಇದು ಲಾಸ್ಟ್ ಒಂದು ಸ್ವಲ್ಪ ಇದ್ದಾವೆ. ಇವೆಲ್ಲ ಆಗೋದ್ಮೇಲೆ ಮತ್ತೆ ಅದು ಸ್ವಲ್ಪ ದಿನ ರೆಸ್ಟ್ ತೊಗೊಂಡು ಮತ್ತೆ ಕಾಯಿ ಹೂವು ಆಗ್ಬೋದು. ನಾನು ಕಾಯಿಗಳಿಗೆ ಅಳಿಲು ಕಾಟ ಅಂತ ಸ್ವಲ್ಪ ಪ್ಲಾಸ್ಟಿಕ್ಕು ಬಟ್ಟೆ ನನಗೇನೇನಾಗುತ್ತೋ ಅದು ಕಟ್ಟಿದ್ದೀನಿ. ಪ್ಲಾಸ್ಟಿಕಲ್ಲಿ ಕಟ್ಟಿದರೆ ನೀರು ಒಳಗಡೆ ಹಬೆ ಥರ ಆಗುತ್ತೆ, ಅದಕ್ಕೆ ಆ ಪ್ಲಾಸ್ಟಿಕ್ ತೆಗೆದು ಬಟ್ಟೆನೇ ಕಟ್ಟಬೇಕು ನೋಡಿ. ಇಷ್ಟಿದೆ. ಫಸ್ಟ್ ಕಾಯಿ ತುಂಬ ದೊಡ್ಡದಾಗಿ ಬರುತ್ತೆ, ಆಮೇಲೆ ಆಮೇಲೆ ಬರೋ ಸ್ವಲ್ಪ ಚಿಕ್ಕ ಸೈಜ್ ಇರುತ್ತೆ. ಇದರಲ್ಲಿ ಫಸ್ಟ್ ಕಾಯಿ ಬಂದಾಗ ನನ್ನ ಮೊಮ್ಮಗ ಹಾರ್ವೆಸ್ಟ್ ಮಾಡಿರೋದು ವಿಡಿಯೋ ಇದೆ, ಶಾರ್ಟು ನೋಡಿ. ಇದು ಫಸ್ಟ್ ಹಾರ್ವೆಸ್ಟು ನಮ್ಮದು, ಹೊಸದು ಫಸ್ಟೇ, ಇದೇ ಫಸ್ಟು ಈ ವರ್ಷ ನಮಗೆ ಹಣ್ಣು ಕೊಡ್ತಾ ಇರೋದು. ಇದು ಸೀತಾಫಲ. ನಾನು ನಮ್ಮ ಅಣ್ಣವರ ಮನೆಯಿಂದ ತಂದು ಗಿಡ ಚಿಕ್ಕದು, ತುಂಬ ಚಿಕ್ಕ ಗಿಡ ತಂದು ಬೆಳೆಸಿದ್ದು. ಇವಾಗ ಫಸ್ಟ್ ಕಾಯಿ, ಅದು ಶೇಪ್ ಸರಿ ಇಲ್ಲ ಅಂತಲೂ ನಿಮ್ಗೆ ಹೇಳಿದ್ದೆ. ಆದರೂ ಹಣ್ಣು ಎಷ್ಟು ದೊಡ್ಡದಾಗಿ ಬಂದು ಚೆನ್ನಾಗಿ ಹಣ್ಣಾಗಿದೆ. ಬಟ್ಟೆ ಕಟ್ಟಿದ್ದೆ, ಅದಕ್ಕೂ ಅಳಿಲು ಇದು ಮಾಡುತ್ತೆ. ಫಸ್ಟು ಈ ಹಣ್ಣು ಟೇಸ್ಟ್ ನೋಡಬೇಕು ಅಂತ ಹಣ್ಣಾಗಿದೆ ನೋಡಿ. ಅದನ್ನು ನೋಡಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿತ್ತು ಹಣ್ಣು, ತುಂಬ ಸ್ವೀಟಿತ್ತು, ಸೈಜನ್ನು ತುಂಬ ಚೆನ್ನಾಗಿ ಬಂದಿದೆ. ಆವಾಗ ಕಾಯಿಯಲ್ಲಿ ಅದ್ರ ಶೇಪ್ ಚೆನ್ನಾಗಿರಲಿಲ್ಲ, ಅದು ಬೆಳೀತಾ ಬೆಳೀತಾ ಅದು ಸ್ವಲ್ಪ ಚೆನ್ನಾಗೇ ಆಗಿದೆ. ಇದು ಮೂಲಂಗಿ ಸೊಪ್ಪು, ಮೂಲಂಗಿ ಒಂದಿದೆ, ಅದನ್ನು ಕೀಳ್ತೀನಿ. ನಾನು ರೀಪಾಟ್ ಮಾಡಿರೋ ಇದರಲ್ಲಿ ಬೀಜದ ಪಾಟ್ಗಳಿಗೆ ಮೂಲಂಗಿ, ಆಮೇಲೆ ಸೊಪ್ಪು ಇಂಥವೆಲ್ಲ ಹಾಕ್ತಾಯಿರ್ತೀನಲ್ವ. ಇದು ಇನ್ನೂ ಮೂಲಂಗಿ ಚಿಕ್ಕದಾಗಿದೆ, ಅದಕ್ಕೆ ಬರೀ ಸೊಪ್ಪೊಂದೇ ಕಿತ್ಕೊಳ್ಳೋಣ ಅಂದ್ಕೊಂಡೆ. ನೋಡಿದ್ರೆ ದೊಡ್ಡದಾಗೇ ಇದೆ ಇದು. ನೋಡಿ, ಒಂದೇ ಕಾಯಿ ಎಷ್ಟು ಉದ್ದ ಇದೆ ಅಂತ ತೋರಿಸ್ತೀನಿ, ನಿಮಗೆ ಗೊತ್ತೇ ಆಗಲ್ಲ. ಯಾಕೆಂದರೆ ರೀಪಾಟ್ ಮಾಡಿದಾಗ ಮಣ್ಣು ತುಂಬ ಲೂಸ್ ಇರುತ್ತಲ್ಲ, ಅದಕ್ಕೆ ಗೆಡ್ಡೆ ಕೆಳಗಡೆ ಇಳಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಉದ್ದ ಇದೆ ಒಂದೇ ಅದು. ನೀವು ಮತ್ತೆ ಹಳೇ ಪಾಟಲ್ಲಿ ಇಟ್ಕೊಂಡ್ರೆ ಇಷ್ಟು ಉದ್ದ ಬರಲ್ಲ. ತುಂಬ ಹೊಸ್ದಾಗಿ ನಾವು ರೀಪಾಟ್ ಮಾಡಿದಾಗ ಮಣ್ಣು ತುಂಬ ಲೂಸಾಗಿರುತ್ತಲ್ಲ, ಅಂಥದ್ರಲ್ಲಿ ಮೂಲಂಗಿ ಬೀಜ, ಗೆಡ್ಡೆ ಕೋಸು ಈ ಥರ ಗೆಡ್ಡೆ ಎಳಿತಾವಲ್ಲ, ಕ್ಯಾರೆಟು, ಬೀಟ್ರೂಟು ಇಂಥವೆಲ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ. ನಾನು ಕ್ಯಾರೆಟು ಬೀಟ್ರೂಟ್ ಇಟ್ಟಿಲ್ಲ, ಯಾಕೆಂದರೆ ನಾನು ಸರಿಯಾಗಿರಲ್ವಲ್ಲ ಅನ್ನೋದಕ್ಕೆ ಇಟ್ಟಿಲ್ಲ. ಮೂಲಂಗಿ ಒಂದೇ ಸ್ವಲ್ಪ ಇಟ್ಟಿದ್ದೆ, ಅವು ಸ್ವಲ್ಪ ಹೋಗಿ ಸ್ವಲ್ಪ ಬಂದಿದ್ದಾವೆ. ಇದು ಒಂದಿತ್ತಲ್ಲ, ತೆಗೆದ್ಬಿಟ್ಟು ಅದರದ್ದು ತುರಿದ್ಬಿಟ್ಟು ಚಟ್ನಿನೂ ಮಾಡಿದೆ. ಜಜ್ಜಿ ಮೂಲಂಗಿ ಚಟ್ನಿ ಥರ ಮಾಡ್ತಾರಲ್ಲ, ಆ ಥರ ಮಾಡಿದ್ದೆ. ಅದೆಲ್ಲ ವಿಡಿಯೋ ನಾನು ಮಾಡಿಲ್ಲ ರೆಸಿಪಿಗಳು. ನೋಡಿ ಎಷ್ಟು ಉದ್ದ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಹಂಗೆ ನೋಡಿದ್ರೆ ಗೊತ್ತಾಗಲ್ಲ ಅಷ್ಟುದ್ದ ಇದೆ. ಒಂದೊಪ್ಪತ್ತಿಗೆ ಚಟ್ನಿಗೆ 4 ಜನಕ್ಕೆ ಸಾಕಾಗೋಯಿತು. ಆಮೇಲೆ ಆ ಸೊಪ್ಪನ್ನು ನಾವು ಹಸಿ ಸೊಪ್ಪು ಪಚಡಿ ಥರ ಮಾಡ್ತೀವಿ ಅಂತ ಗೊತ್ತಾ, ಅದನ್ನು ಶೇರ್ ಮಾಡಿದ್ದೀನಿ, ಅದು ಯಾವ ಥರ ಮಾಡೋದು ಅಂತ. ಅದಕ್ಕಾಗುತ್ತೆ ಅಂತ ತಗೊಂಡಿದ್ದೀನಿ. ಯಾಕೆಂದರೆ ಊರಿಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ತರಕಾರಿಗಳು ಬೆಳೆದಿರೋವೆಲ್ಲ ತಗೋಬೇಕು ಅಂತ. ನೋಡಿ ಇಷ್ಟು ಈ ದಿನದ ಇವತ್ತಿನ ಹಾರ್ವೆಸ್ಟು. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಒಂದು ಸ್ವಲ್ಪ ಗೋಂಗೂರ ಇತ್ತು, ಒಂದು ಲೋಟಕ್ಕಾಗೋಷ್ಟು ಬಂದಿದೆ, ಎರಡೇ ಗಿಡ ಇರೋದು. ಅದು ಒಂದು ಸ್ವಲ್ಪ ಸಾರು ಮಾಡ್ತೀನಿ. ನೋಡಿ ಹಣ್ಣು ತಂದಿದ್ದೀನಿ, ತಿರ್ಗಾ ಮಾರನೇ ದಿನ ದೇವ್ರ ಹತ್ರ ಇಟ್ಟಿದ್ರೆ ಬಾಯಿ ಬಿಟ್ಕೊಂಬಿಟ್ಟಿತ್ತು. ಇದು ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ, ತುಂಬ ತಿರುಳಾಗಿತ್ತು. ಬೀಜನೂ ಅಷ್ಟು ಇರಲಿಲ್ಲ. ಆ ಕಡೆ ಸೈಡೆಲ್ಲ ನಿಮಗೆ ಕಾಣಿಸ್ಬೋದು, ಬೀಜನೇ ಇಲ್ಲ. ಇದು ಚೇಪೆಕಾಯಿ ಕಟ್ ಮಾಡಿದ್ದೀನಿ. ಇದು ಸೀತಾಫಲ ಮಾತ್ರ ಒಳ್ಳೆ ವೆರೈಟಿ, ನಾನು ಯಾವ ಥರ ಇರುತ್ತೋ ಅಂದ್ಕೊಂಡಿದ್ದೆ. ಆಮೇಲೆ ಆಪಲ್ ಬೇರನ್ನು 4 ಪೀಸ್ ಮಾಡಿದೆ, ಯಾಕೆಂದರೆ ಒಂದೇ ಅಲ್ವಾ, ತಲಾಕೊಂದು ತಿನ್ನೋಕೆ ಬರುತ್ತೆ ಅಂತ. ಅದು ಒಂದಿನ ಇಟ್ಟಿರೋದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಗಿಡದಲ್ಲೇ ಚೇಂಜ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ.